ಏನಾತು ಶಿವ ಇದು, ಏನಾತ ಅವನವನು? ಆ ಮ್ಯಾಚ್ ಅವನವನು ಲಾಸ್ಟ್ ಡೇವರೆಗೂ ಲಾಸ್ಟ್ ಡೇವರೆಗೂ ಅವ್ರ ಕಡೆ ಇವ್ರ ಕಡೆ ಅವ್ರ ಕಡೆ ನಮ್ಮ ಕಡೆ ಎಲ್ಲಾರ ಕಡೆ ಅಡ್ಡಾಡಿ ಅಡ್ಡಾಡಿ ವಿಕೆಟ್ ಅವನವನು ಲಾಸ್ಟ್ ಡೇ ಅವನವನು ಏನರ ಫಸ್ಟ್ ಇನ್ನಿಂಗ್ಸ್ ಒಂದು ಎರಡು ವಿಕೆಟ್ ಏನರ ಬಿದ್ದಿದ್ದಪ್ಪ ಅಂದ್ರೆ ನಮ್ಮ ಕಡೆ ಬರ್ತಿತ್ತು. ಅಡಿಸಿ ಮಕ್ಳು ಔಟೇ ಆಗಲಿಲ್ಲ ಅವನವನು. ಏನಂತೀರಿ ಏನಾರ ಈ ನನ್ನ ಮಕ್ಳಿಗೆ ಏನು ತೊಗೊಂಡು ಹೊಡಿಬೇಕು ಹೇಳ್ರಿ ನೀವು?
ಏ ಕೊಹ್ಲಿ, ಅವ್ರಿಗೆ ಯಾಕೆ ಹೊಡಿತೀವಿ, ಅವ್ರಿಗೆ ಯಾಕೆ ಹೊಡಿ ಅವ್ನ್ತೀವಿ ಅವನವನ, ಇವ್ರಿಗೆ ಹೊಡಿ ಇವ್ರಿಗೆ ಅವನವನ. ನನ್ನ ಮಕ್ಕಳು ಒಂದು ಕ್ಯಾಚ್ ಹಿಡಿದಿಲ್ಲ ಅವನವನ, ಎಷ್ಟು ಕ್ಯಾಚ್ ಬಿಟ್ರ ಏನು ಸುದ್ದಿ. ಅದ್ರಾಗ ಒಂದು ಅರ್ಧ ಕ್ಯಾಚ್ ಅರ್ಧ ಕ್ಯಾಚ್ ಹಿಡಿದ್ರು ಅವನವನ, ನಾ ಮ್ಯಾಚ್ ಗೆದ್ದಿರ್ತಿದ್ವಪ್ಪ ಇಟ್ಟು ತಾಯಿಗೆ ಅವನವನ. ಏನು ಮರೆ, ಈ ನನ್ನ ಮಕ್ಕಳ ಕ್ಯಾಚ್ ಬಿಟ್ಟಿದ್ ನೋಡಿ ಕೆಟ್ಟ ನಮ್ಮ bumrah ಅನ್ನ ಸತ್ಯಕ್ಕೆ ಡಿಪ್ರೆಷನ್ಗೆ ಹೋಗ್ಬಿಟ್ಟಾನ. ಆ ವಿಕೆಟ್ ತೆಗಿಲಿಲ್ಲ. ಏ ಭಾಳ ಕೆಟ್ಟ ಇದಾತ್ ನಮಗಂತರೂ, ಮಾನಸಿಕ ಆಗ್ಬಿಟ್ಟೈತಿ ಈಗ. ಬಿಡೋದು ಬೇಡ, ಫಸ್ಟ್ ಇವ್ರಿಗೆ ಏರ್ಕೈತು, ಆಮೇಲೆ ಅವ್ರಿಗೆ ತೊಗೊಳ್ಳೋಣಂತ.
ಹೊಡಿ ಕೌಜ್ಗ ಅವನವನು. ನಾ ಹೇಳಿದ್ನಿಲ್ರಿ ಅಣ್ಣಾರ, ನಾ ಹೇಳಿದ್ದಿಲ್ಲ ಅವನವನು. ಇಂಗ್ಲೆಂಡ್ನ್ಯಾಗ ಇಂಗ್ಲೆಂಡ್ನವ್ರು ಸೋಲ್ಸೋದು ಸಾರಾಡಲ್ಲ, ಭಾಳ ಕೆಟ್ಟ ಡೇಂಜರ್ ಹಡಿಸಿ ಮಕ್ಕಳಿದ್ದೀವಿ ನಾವು. ಅವನವನು ಸೋಲು ಒಪ್ಕೊಳ್ಳೋದಿಲ್ಲ ಅವನವನು. ನೋಡಿರಲ್ಲ, ಲಾಸ್ಟ್ ಡೇವರೆಗೂ ಆ ಕಡೆ ಈ ಕಡೆ ಅಂದಿದ್ದ ಲಾಸ್ಟ್ ಡೇ ಪೂರ್ತಿ ನಮಗೆ ಬಂತ ಅವನವನು. ಏನತ್ತಿದ್ರ ಏನತ್ತಿದ್ರ ಇಂಗ್ಲೆಂಡ್ ಅಂದ್ರೆ ಅವನನ್ನು ಅಗರ್ತಿದ್ರನ. ಭಾಳ ಕೆಟ್ಟ ಡೇಂಜರ್ ನನ್ನ ಮಕ್ಕಳೇ.
ರೀ ಕೊಹ್ಲಿ ಅಣ್ಣ, ಫಸ್ಟ್ ಇನ್ನಿಂಗ್ಸ್ನ್ಯಾಗ ಅರವತ್ತೆರಡು, ಸೆಕೆಂಡ್ ಇನ್ನಿಂಗ್ಸ್ನ್ಯಾಗ ನೂರ ನಲವತ್ತೊಂಬತ್ತು ರನ್ ಹೊಡೆದನ್ರಿ ಅವನವನ. ಅದ್ರಾಗ ಔಟೇ ಆಗಿಲ್ಲ, ಇವತ್ತು ಔಟ್ ಆಗಬಾರ್ದು ನಿಂತು ಬಿಟ್ಟಿದ್ದೆ ಒಟ್ಟ ಅವನವನ. ಆ ಭಾಳ ಕೆಟ್ಟ ಡೇಂಜರ್ ಆಡಿನ್ರಿ, ಡೇಂಜರ್ ಅವನವನ. ಇವತ್ತು ಮ್ಯಾನ್ ಆಫ್ the match ನನಗೆ ಕೊಟ್ರ ನೋಡ್ರಿ ಅವನವನು, ಬ್ಯಾರೆದವ್ರು ಯಾರಿಗೂ ಕೊಟ್ಟೇ ಇಲ್ಲ. ರೀ ಕೊಹ್ಲಿ ಅಣ್ಣಾರ, ನಾನು ಬೆಂಕಿ ಬ್ಯಾಟಿಂಗ್ ಆಡಿನ ಮತ್ತು ಜಾಕ್ ಕಲಿ ಅವನವನು ಅರವತ್ತೆರಡು ರನ್ ನಾಯಿ ಹೊಡೆದಂಗ ಹೊಡೆದೇನ್ರಿ ಅವನವನು. ಔಟ್ ಆಗ ಹೊಡೆದತ್ತ ಡಿಸೈಡ್ ಮಾಡಿಬಿಟ್ಟಿದ್ವಿ ನಾವು. ಹೆಂಗ ಇದ್ರು ನಾವು ಗೆಲ್ಲೋದಂತ್ರ ಗ್ಯಾರಂಟಿ ಐತಿ. ಬಾಸ್ ಬಾಲ್ ಕಾ ಬಾಸ್ ಮೆಥಡ್ ಹೆಂಗೈತಿ ನೋಡ್ರಿ ಅವನವನು, ನಮ್ದು ಬಾಸ್ ಬಾಲ್. ಆ ಮೆಥಡ್ ಇದ್ದಾಗ ಗೆದ್ದಿವಿ ನಾವು, ಇಲ್ಲದಾರ ಗೆಲ್ತಿದ್ವಿ ನೋವಿ. ಬಾಸ್ ಬಾಲ್ ಮೆಥಡ್ ಹೆಂಗೈತಿ ನೋಡ್ರಿ ಅವನವನು. ಇಂಗ್ಲೆಂಡ್ನಾಗಂತೂ ಇಂಗ್ಲೆಂಡ್ ಸೋಲ್ಸೋದು ಹಗರತ್ ತಿಳಿಬೇಡ್ರಿ ಯಾರು. ಏ ಸುಮ್ ಹೋಗ್ರಲ್ಲೇ, ಸುಮ್ ಹೋಗ್ರಿ ಅವನವನು. ಎದಕ್ ನಾವು ಹೊಟ್ಟೆ ಉರ್ಸಾತ್ರಿ? ಆ ಮಕ್ಕಳ ಏನ್ ಅಪರೂಪಕ್ಕೆ ಒಂದ್ ಮ್ಯಾಚ್ ಗೆದ್ದಿರಿ ಲೇ. ನಾವ್ ಗೆಲ್ಲೋದದ ಮ್ಯಾಚ್ ಐದ್ ಸೆಂಚುರಿ ಬಂದಾವಲ್ಲಿ, ಐದ್ ಸೆಂಚುರಿ ನಮ್ ಕಡೆ. ಅವನವನ ನಾವ್ ಕ್ಯಾಚ್ ಇಟ್ಟು ಅನ್ನೋದಕ್ಕ ನೀ ಗೆದ್ದಿರಿ. ಇಲ್ಲಿ ಕಂದ್ರೆ ಅವನವನ ನೀವೇನು ಗೆಲ್ತಿದ್ದಿಲ್ಲ ಮಕ್ಕಳ. ನಮ್ಮ ಬಾಲರ್ಗಳು ತಿಂಡಿಲೆ ಬಾಲಿಂಗ್ ಮಾಡ್ತಿದ್ರ ಅವನವನು. ನಾವ್ ಕ್ಯಾಚ್ ಬಿಡಂಟ್ಲೆ ಒಟ್ಟು ಮನ್ಸಿಗೆ ಕೂತಾವ ಅವನವನು. ನಾವಲ್ಲೇ ನೀವಲ್ಲೇ ಎತ್ತೇಕಟ. ನೆಕ್ಸ್ಟ್ ಮ್ಯಾಚ್ ಯಾರನ್ನ ಹಾಕೋಬೇಕು ನನಗೆ ಗೊತ್ತಾಗಲ್ದ ಅವನವನು ಆಗಿದ್ದಾರೆ. ಈಗ ಸುಮ್ಮ ಇಲ್ಲಿಂದ ನಡೆದು ಬಿಡ್ರಿ ಅವನವನು. ಇಲ್ಲಿಕಪ್ಪ ಅಂದ್ರೆ ಎಲ್ಲ ಗನ್ನು ಗಿನ್ನು ಎಲ್ಲ ತಂದು ಬಿಡ್ತೀನಿ ನೋಡು, ಮತ್ತೆ ಬಾಂಬ್ ಆಟೋ ಎಲ್ಲ ತರ್ತೀನಿ ಮತ್ತೆ ಸುಮ್ಮನೆ ನಡ್ರಿ.
ಏ ಇಲ್ಲ, ಹೋಲಿ ಬಿಡು ಹೋಲಿ ಬಿಡು ಅವನವನು. ಫಸ್ಟ್ ಮ್ಯಾಚ್ ಏನ ಆ ಕಡೆ ಈ ಕಡೆ ಕೆಟ್ಟ ಸೋತಿರಪ್ಪ ಅವನವನು. ಇನ್ನ ಉಳ್ಕೆದ್ದು ನಾಲ್ಕು ಮ್ಯಾಚ್ ಅದಾವ, ನಾಲ್ಕು ಅವನವನ. ಟೆನ್ಷನ್ ತಗೋಬೇಡ್ರಿ ಅವನವನು. ನಾಲ್ಕು ಫುಲ್ ತಿಂಡಿಲೆ ತಿಂಡಿಲೆ ಗೆದ್ದ ಬರ್ರಿ ಅವನವನು. ಆ ನಮ್ಮ ಸಪೋರ್ಟ್ ಅಂತೂ ಇದ್ದೇ ಇರ್ತೈತೆ ಅವನವನು. ಏನ್ ತಿಂದ್ರಿ ನೀವು ಅವನವನು? ಆ ಆಗರ್ತಿದ್ರನ ಇಂಡಿಯಾದವ್ರು ಇಂಡಿಯಾಗ ಸಪೋರ್ಟ್ ಮಾಡೋದೇನಾಯ್ತ್ರು, ಬ್ಯಾರೆದ ಯಾವ ಹಡಿಸಿ ಮಕ್ಳಿಗೆ ಸಪೋರ್ಟ್ ಮಾಡಂಗಿಲ್ಲ. ಈ ನನ್ನ ಮಕ್ಳು ಬ್ರಿಟಿಷ್ದವ್ರಿಗಂತೂ ಮೊದಲ ಮಾಡಂಗಿಲ್ಲ.